ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈ ಏನ್ ಬೇಕಂತ
ಅಲೇ ಕಾಲ ನೋಡ್ಕೊಂಬೋಗ್ರಿ. Geometry box.
Geometry box. ನಾಳೆ ಸ್ಕೂಲ್ ರಜೆ ಐತಲ್ಲ, ಕೊಡುತ್ತಾ?
ಹ್ಮ್.
ಸೊ ಇವತ್ತಿನ ಡೇ ವ್ಲಾಗ್ನ ನೋಡ್ರಿ, ಈಗ ನೈಟ್ ಸ್ಟಾರ್ಟ್ ಮಾಡಕ್ಕಂತೀನಿ. ಯಾಕಂತಂದ್ರೆ ನಾಳೆಗೆ ಸಂಕ್ರಾಂತಿ ಹಬ್ಬ ಐತಿ. ಸೊ ಈಗ ಹೋಳ್ಗೆ ಮಾಡಬೇಕು. ಅರುಣ್ ಈಗ ಜಸ್ಟ್ ಟ್ಯೂಷನಿಂದ ಬಂದ ನೋಡ್ರಿ, ತಮ್ಮ ಹೋಗಿ ಕರ್ಕೊಂಡ್ ಬಂದ. ಆ್ಯಂಡ್ ಹಸ್ಬೆಂಡ್ ಒಂದು ಡ್ಯೂಟಿಯಿಂದ ಬಂದು ಹಂಗೆ ಬರ್ತಾ ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಕುಂಬಳಕಾಯಿ ಅದೆಲ್ಲ ತೊಗೊಂಬಂದಾರ. ಕುಂಬಳಕಾಯಿ ಹಂಗಾರೆ ನಾವಂಗ್ರ ತಿನ್ನೋ, ಕುಂಬಳಕಾಯಿ ಅಂಕರ್ ನಾವಂಗ್ರ ತಿನ್ನಂಗಿಲ್ಲ. ಸೊ ಕುಂಬಳಕಾಯಿ ತಿನ್ನಂಗಿಲ್ಲ ನೋಡ್ರಿ, ತೊಗೊಂಬಂದಾರ ಹಸ್ಬೆಂಡ್. ಮಾತಾಡೋ ಟೈಮ್ನಾಗ ಮಿಕ್ಸಿ ಹಾಕಕ್ಕಂತಾರ. ಶೇಂಗಾ ಹುರ್ಕೊಂಡೈತಿ, ಶೇಂಗಾ ಹೋಳ್ಗೆ ಮಾಡಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್.
ಸೀಟ್ ಬೇರೆ ಬಿಟ್ಟೈತದ.
ಹೌದು,
ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲು ಶೇಂಗಾ ಹೋಳಿಗೆನ ಮಾಡ್ತಾರೆ ನಮ್ಮ ಕಡೆ.
ಎಳ್ಳು ಹೋಳ್ಗಿನೂ ಮಾಡ್ತಾರ.
ನೆಕ್ಸ್ಟ್ ಜಾಸ್ತಿ ಶೇಂಗಾ ಹೋಳಿಗೆನ ಮಾಡ್ತಾರೆ. ಎಳ್ಳು ಹೋಳಿಗೆ ಎಳಮಸಿಗೆ ಮಾಡ್ತಾರ.
ಆಯ್ ಮಾಡ್ತಾ ಬಿಡ್ಲ, ಮಾಡ್ತಾಳ.
ಹ್ಮ್.
ಮೆಂತ್ಯ ಸೊಪ್ಪು ಮತ್ತೇನು ತಗೊಂಬಂದಿ? ಇದು ವಟಾಣಿ ಕಾಳು ತಗೊಂಬಂದಾರ. ಇನ್ನು ವಟಾಣಿ ಕಾಳು ಸುಲಿಬೇಕು. ಈಗ ಟೈಮು <laughs> ಎಷ್ಟಾಗೈತಿ ಅಂತಂದ್ರೆ 9 ಗಂಟೆ ಆಗೈತಿ ನೋಡ್ರಿ. ಹಸ್ಬೆಂಡ್ ಅಂಕರ್ ಊಟ ಆಗೈತಿ. ಈಗ ನಾನಂಕರ ಹೋಳ್ಗೆ ಮಾಡಿನ, ಊಟ ಭಾಳ ಆಗತ್ತಂದು ಇಷ್ಟೊಂದಾತ ಇದು.
ಹಾ, ಮತ್ತೆ.
ಎದಕ್ಕವು?
ಹೆಂಗೆ?
ಹ್ಞೂ, ನಾಳೆಗೆ ಹೊರಗೆ ಬರ್ತೈತ. ಏ, ಎಷ್ಟಕ್ಕೊಂದು ಆತಲ್ಲ ಇದು. ಸೊ ನೋಡ್ರಿ ಈಗ
ಇಲ್ಲ, ಏನು ಜಾಸ್ತಿ ಮಾಡೋಲ್ಲ.
ಇದಕ್ಕೆ ಏಲಕ್ಕಿ ಒಂದು ಜಜ್ಜಿ ಹಾಕು.
ಹಾಂ.
ಶೇಂಗಾ ಅಂಕರ್ ಹುಡ್ಕೊಂಡು ಪುಡಿ ಮಾಡ್ಕೊಂಡಿದ್ದಾಯ್ತು ನೋಡ್ರಿ. ಈಗ ಬೆಲ್ಲದ ಪಾಕ ಒಂದು ಮಾಡಬೇಕು. ಈಗ ನಾನು ಇಲ್ಲಿ ಹಿಟ್ಟು ನಾದ್ಕೊಳಕ್ ನೋಡ್ರಿ, ಹೋಳ್ಗೆ ಹಿಟ್ಟು ತರ್ಸಿನಿ.
ನಾಳೆ ಸುಟ್ಟಿ ಕೊಟ್ರ ವಾರ ಒಬ್ಬರಿಗೆ ನಾಳೆ ಸುಟ್ಟಿ ಕೊಟ್ರ.
ಹಸ್ಬೆಂಡ್ ಇಲ್ಲೇ ಅಂಗಡಿ ಹೋಗಿ ತೊಗೊಂಬಂದಾರ.
ನಾಳೆ ಸುಟ್ಟಿ ಕೊಟ್ರ.
ಇದನ್ನ ಈಗ ನಾದ್ಕೊಂತೀನಿ.
ಹ್ಮ್.
ಅವನಂಕರ್ ನಾಳೆ ಅರ್ವಿನೊಂದು ಸ್ಕೂಲ್ ಹಾಲಿಡೇ ಐತಿ. ಮಸ್ತ್ ನಾಳೆಗೆ ಸಂಕ್ರಾಂತಿ ಹಬ್ಬದ ಟ್ರಿಪ್ ನೋಡ್ರಿ. ಎಲ್ಲಿ ಕರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ, ನೋಡೋಣ ಮುಂದೆ ನಾಳೆಗೆ ಏನಾಗುತ್ತೆ ಅಂತೇಳಿ. ಸೊ ಈಗ ಅಂಕರ ಬರ್ರಿ ಹೋಳ್ಗೆ ಮಾಡೋಣಂತ. ಸೊ ನೋಡ್ರಿ, ಈಗ ಶೇಂಗಾ ಹೋಳ್ಗೆ ಮಾಡೋಕ್ಕಾಗ ಹಿಟ್ಟು ನಾದ್ಕೊಂಡೆ. ಸೊ ಗಟ್ಟಿಯಾಗ ನಾದ್ಕೋಬೇಕು. ಚಪಾತಿ ಹಿಟ್ಟು ಏನು ನಾದ್ಕೊಂತೀವಲ್ಲ, ಸೊ ಸೇಮ್ ಅದ ಕನ್ಸಿಸ್ಟೆಂಟ್ ಇರ್ಬೇಕು ನೋಡ್ರಿ. ಆ್ಯಂಡ್ ಇದು ಸೊ ಹೋಳ್ಗೆ ಹಿಟ್ಟು ಟಚ್ ಮಾಡೋಕ್ಕಂತ ಸ್ವಲ್ಪ ಹಿಟ್ಟು ತಕ್ಕೊಂಡು ಇಟ್ಕೊಂಡಿನಿ. ಆ್ಯಂಡ್ ಇಲ್ಲಿ ಪರ್ವಿನ ಟ್ಯೂಷನಿಂದ ಕರ್ಕೊಂಬರ್ಬೇಕಾದ್ರೆ ಹಾಲು ತೊಗೊಂಬಂದಿದ್ದೆ. ಹಾಲು ಕಾಯಿಗೆ ಇಟ್ಟೈತಿ. ಇಲ್ಲಿ ಅನ್ನನೂ ಮಾಡೈತಿ. ಈಗ ಪಲ್ಯ ಐತಿ. ಹಸ್ಬೆಂಡ್ ಅಂಕರ್ ಊಟ ಆಗೈತಿ. ನಂದು ತಮ್ಮಂದು ಅರುಣಂದು ಅಷ್ಟೇ ನೋಡ್ರಿ. ಇಲ್ಲಿ ಈಗ ಬೆಲ್ಲನೂ ಜಜ್ಜಿ ಕಾಯಕಿಟ್ಟೈತಿ ನೋಡ್ರಿ, ಕುದಿಯಾಕಂತೈತಿ. ಕಾದೈತ, ಪಾಕ್ ಬರುವಂಗಿಲ್ಲ, ಜಸ್ಟ್ ಕರ್ಗೋದಷ್ಟ. ಎಲ್ಲ ಇಲ್ಲ, ಕಲ್ಕಲ್ಲಿಲ್ಲ ಆಗೈತೆ, ಸಾಕು. ಮಿಕ್ಸಿ ಹಾಕಿಂದ ಇದಿಷ್ಟು ಪೌಡ್ರ್ ಆಗುತ್ತಂತ ಅನ್ಕೊಂಡಿದ್ದಿಲ್ಲ ನಾನು.
ಹ್ಮ್, ಅದೇ ಮತ್ ನಾ ಹೇಳಿದ್ ಮತ್ ನಾ ಹೇಳಿದ್ ಎಲ್ಲಿ ಕೇಳಿದೆ ಅಲ್ಲಿ ನೀನು?
ಸರಿ, ಭಾಳ ಆಗುತ್ತನ ಇದು ಈಗ. ಈ ಯಾಕೆ ಜಜ್ಜಿ ಹಾಕಿದೆ?
ಇಲ್ಲ, ಹಾಕಿಲ್ಲ.
ಅದು ಹಾಕು. ಸೊ ನಾ ಹಾಕ್ತೀನಿ ತಿರು.
ಹ್ಮ್.
ಹಾಕ್, ಸ್ವಲ್ಪ ಸ್ವಲ್ಪ ಹಾಕ.
ತಡಿ, ಇದು ಇದಾಗಲಿ ಗಟ್ಟಿ ಸುಡಕೈತ ನೋಡದ.
ಅಲ್ಲನ ಇಷ್ಟು ಕೈ ಮುಡ್ತೀನಿ.
ಅಲ್ಲ, ಇದಕ್ಕೆ ಪಾಕ ನೋಡ, ಮ್ಯಾಗಿನ ಹಿಡಿಬೋದು.
ಸುಡ್ತತಿ.
ಮತ್ತೆ ಅದ್ರ ಕೈಲಿ ನಾದಕತ್ತೈತೆ ಅಂತೇಳಿ.
ಸುಡ್ತತಿ.
ಮತ್ತು ಇದು ಗಟ್ಟಿಯಾಗಿ ನೋಡು, ಈಗ ಐದು ಕರೆಕ್ಟಾಗಿ ತುಂಬಾಕ. ಸೊ ನೋಡ್ರಿ, ಹೂರ್ಣನು ರೆಡಿ ಆತು, ಹಿಟ್ಟನ್ನು ತುಂಬೈತಿ.
ಅದ್ರಾಗ ಅರ್ಧ ಮಾಡಿದ್ರೆ ಆಕಿತ್ತು ನಮಗ.
ಅರ್ಧ ಮಾಡಿದ್ರೆ ಕಿತ್ತು ಅದು ಹಂಗೆ ಸ್ವಲ್ಪ ಅನಸ್ತು ನೋಡು. ಹೋದ ವರ್ಷ ಇದ್ರಂದಾಗ ಅನ್ವಿತಾ ಇದ್ವ, ನಾ ಮಾಡ್ತೀನಿ ಮಮ್ಮಿ ಅಂತೇಳಿ ಅನ್ವಿತಾ ಅರ್ವಿನ ಕೂಡಿ ಮಸ್ತ್ ಮಾಡಿದ್ರು.
ಹ್ಮ್.
ಅರ್ಧಕ್ಕರ್ಧ ಅವರೇ ಮಾಡಿದ್ರು ಅನ್ವಿತಾ ಅರ್ವಿನ. ಹೋದ ವರ್ಷ
ನಾ ಮಾಡ್ಲಿ.
ಬಂದ ನಾ ಮಾಡ್ಲಿ ಅಂತೇಳಿ. ಅದೇ ಕೈ ತಕೋ ಫಸ್ಟ್.
ಅರವಿಂದ್.
ಅಕ್ಕ ಮಾಡಿದ್ಲ, ನೀ ಏನ್ ಮಾಡಿದ್ದಿ? ನೀ ಇನ್ನೂ ಮಾಡಿದ್ದಿನ? ಅನ್ವಿತಾನ ಮಾಡಿದ್ಲು, ಲಟ್ಸಿದ್ಲಕ್ಕಿ. ನಾ ತುಂಬ ತುಂಬ ಕೊಟ್ಟಿದ್ದೆ, ಯಾಕೆ ಲಟ್ಸಿದ್ಲನ?
ಏನಿಲ್ಲ.
ನೀ ಬೇಸಿದ್ಯಲ್ಲ.
ಹ್ಮ್.
ಹೌದು, ನಾ ತುಂಬ ಕೊಟ್ಟಿದ್ನೆ. ನಾನು ತುಂಬ್ತೀನಿ ಮಮ್ಮಿ ಅಂತಂದು ಅರವಿನ ಒಂದೆರಡು ತುಂಬಿದ, ಅನ್ವಿತನೂ ತುಂಬಿದ್ಲು. ಅನ್ವಿತಾಗ ಚೆಂದ ತುಂಬಾಕ್ ಬರಲ್ಲ, ಅರವಿನ ಚಂದಾಗಿ ತುಂಬಿದ. ಅನ್ವಿತ ಲಟ್ಸಿದ್ಲು, ನಾನು ತುಂಬಿಕೊಟ್ಟೆ, ನೀನು ಬೇಸಿದಿ. ಸರಿ ಕುತ್ಕೋ ಅರವಿಂದ್. ಈ ವರ್ಷ ನೋಡ್ರಿ ಅನ್ವಿತ್ ಹಾಸ್ಟೆಲ್ದಾಗ ಅದಾಳ. ಟೈಮ್ 9:30 ಆತನ ಏಟಾತ. ಇನ್ನು ಮೋಡಿ ಮಕ್ಕಾಣತ್ಲೆ.
ಸಂಕ್ರಾಂತಿ ಮುಗಿದೋಕತಿ.
ಮುಗಿದೊಕ್ಕ ಸಂಕ್ರಾಂತಿ.
ನಾಳೆ ಏಳೂರುಗಡ ಅಲ್ಲಿ ಹೋಗೋಣ.
ಹೆಂಗೆ ಹೋಗುದು ಹೌದು ಅಷ್ಟ್ರು?
ಬೈಕ್ ಮೇಲೆ ಅನ್ವಿತಿಲ್ಲಲ್ಲ, ಅನ್ವಿತ್ ಬದ್ಲಿ ಅವ್ರು ಬರ್ತಾನ.
ಅನ್ವಿತಾ ಸಣ್ಣಕ್ಕಿದಾಳ, ಆಕಿ ಹಾಫ್ ಸೀಟ್.
ಓ ಈಗ ಓ ಅನಿತ ಆಮ್ಲೆಟ್ ಅಂತ.
ದಪ್ಪಗ ಮಾಡಿದ್ರ ರುಚಿನ, ತೆಳ್ಳಗ ಮಾಡಿದ್ರ ರುಚಿ ಬೋಳಪ್ಪ.
ತೆಳ್ಳಗ್ ಮಾಡ.
ತೆಳ್ಳಗ ಮಾಡ್ಬೇಕ. ಮಾಡಿ ನೋಡು ತೆಳ್ಳಗ.
ಸಾಕಲ್ಲ.
ಕರೆಕ್ಟಾಗಿ ಚಂದತ್ನ ಗುಂಡಾಗ ನೋಡ್ರಿ. ಒಂದೇ ಹೋಳಿಗೆ ರೆಡಿ ಆಯ್ತು. ನಮ್ಮ ಅರವಿಂದ್ ನೋಡ್ರಿ ತುಂಬ ಕಂದಾನ. ಎಲ್ಲ ರೆಡಿ ಮಾಡಿದಿ?
ಇಲ್ಲೊಂದು ಮಾಡೇಂತ.
ಅಯ್ಯೋ ಚಂದಾಗ ತುಂಬು. ಮತ್ತು ಏನು ಬರೀ ಕನಕನ ಐತಲ್ಲ ಇದ್ರಾಗ ನೋಡ್ರಿ.
ಏ ತುಂಬ ಬರಲ್ಲ.
ಅರವಿಂದ್ ತುಂಬ. ಅಯ್ಯೋ ಎರಡನೇ ತುಂಬಿನ ಆಗ್ಲೇ ಒಂದು ಹೋಳಿಗೆ ಲಟ್ಸುತ್ಲೆ ಎರಡೆರಡು ಎರಡು ತುಂಬ ನೋಡ್ರಿ.
ನೋಡು ನಿಂದ್ರ.
ಆತ ಆತ.
ಹಾಂ
ಹ್ಞೂ ಹ್ಞೂ.
ಇವಾಗ ಬ್ಯಾಡ ಅಂದ್ರೆ ಕೇಳವಲ್ಲ ನೋಡಿ ಸೋರು ಬ್ಯಾಡ ತಿನ್ನಲ್ಲ ಅದಕ್ಕ
ಅರವಿಂದ್ ಲೇ ನೋಡ್, ನಾವು ಮಾಡಂದಾಗ ಮಾಡ್ಬೇಕು, ಬ್ಯಾಡ ಅಂದಾಗ ಸುಮ್ಮನೆ ಬಿಟ್ಬಿಡ್ಬೇಕು.
ಚಂದ ಆಗವಲ್ಲ ಅರವಿನ ನೀ ತುಂಬಿದ್ದು. ದೊಡ್ಡ ದೊಡ್ಡ ಮಾಡ್ಬೇಕ.
ಇದು ಭಾಳ ತಲ್ಲಂಗರ ಐತಿ.
ತೊಂಬಲ್ಲಿ ಏಟ್ ತುಂಬಿ ನೋಡ್ತೀನಿ ತುಂಬ. ಇದನ್ನ ಜಾಸ್ತಿ ತಗೋಬೇಕು.
ಇಟ್ಟ.
ಇಟ್ಟಿಟ್ಟಲ್ಲ, ಇಟ್ಗ ಇಟ್ಟಿಟ್ಟು ತಗೋಬೇಕು.
ಇಷ್ಟು ತಗೊಳ್ಳಿ.
ಭಾಳ ಆಗೈತಿ ತಗೋ, ಇನ್ನು ತುಂಬು.
ಸ್ವಲ್ಪ ದೊಡ್ಡದಾರು ಮಾಡಿಬಿಡ್ತೇನೆ ಕೊಡು.
ಇಲ್ಲ ಬೇಡ, ಇಲ್ಲಿ ಕರೆಕ್ಟ್ ಐತಿ ಈಗ. ಇಲ್ಲಿ ಇಟ್ಟಿ ನೋಡು. ಸೊ ನೋಡ್ರಿ ಅರವಿಂದ ಈಗ
ಇಲ್ಲೊಂದ್ ಮಾಡೇ ನೋಡ ಮಮ್ಮಿ.
ಆಯ್ತಾ, ಇದು ತಗೋ ನೀನು. ಅರವಿನ ಈಗ ಚೆನ್ನಾಗಿ ತುಂಬ್ಯಾನ ನೋಡ್ರಿ. ಮೂರು ಹೋಳಿಗೆ ಚಂದಾಗಿ ತುಂಬ್ಯಾನ. ಫಾಸ್ಟ್ ತುಂಬಾಕಂತ ಮತ್ ನೋಡಿದ್ರ. ಹಾ, ಮೂರು ಹೋಳಿಗೆ ರೆಡಿ ಆಗ್ಯಾವ ಇಲ್ಲಿ ಈಗ. ಹಾಗೆ ಒಲ್ಲೆ ಉಲ್ಯಪ್ಪ ಅಂತ ನೋಡು ಬೀಳಪ್ಪ.
ಇದು ಇನ್ನು ಇದಾದ್ರೆ ಸಾಕಾಗಿ ಹೋಗ್ಬಿಡ್ತಾವ.
ಹಾ ಬೀಳಪ್ಪ, ಹೆಂಗಾಗ್ಯಾವ ನೋಡಿಲ್ಲ?
ಹೋಳಿಗೆ ಹೆಂಗೆ ಅದು?
ನೋಡಿಲ್ರಿ, ನೋಡ್ರಿ ಹೆಂಗಾಗ್ಯಾವ ಹೋಳ್ಗಿ.
ತಗೋ.
ಹಿಟ್ಟು ಹಚ್ಬೇಕು ನೋಡ್ರಿ, ಹಿಟ್ಟು ಹಚ್ಚಿ ಮಾಡ್ಬೇಕು ಇದಕ್ಕೆ. ಎಣ್ಣೆ ಒಟ್ಟು ಮುಟ್ಸೋಂಗಿಲ್ಲ. ಎಳ್ಳು ಹೋಳ್ಗೆ ಆತು, ಶೇಂಗಾ ಹೋಳ್ಗೆ ಆತು. ಮರ್ವಿನ್ ತುಂಬ್ಕೊಳಕಂತಾನ ಮಸ್ತ್. ಅಯ್ಯೋ ಏನೋ ಇದು ಅರ್ವಿನ ಇತ್ತಾಗ ಬರೀ ಕನಕನ ಐತಿ. ಆ ಅರ್ವಿನ ಒಂದ್ ನಾಲ್ಕು ಚಂದಾಗ ತುಂಬಿದ. ಇದು ಒಂದ್ ನೋಡ್ರಿ ಹೆಂಗ್ ಮಾಡಕತ್ತಾನ.
ಒಂದ್ ಕಡೆ ದಪ್ಪಾಗಿರ್ತೈತಿ, ಒಂದ್ ಕಡೆ ತಲ್ಲಂಗರಾಗಿರ್ತೈತಿ.
ಬರೀ ಇತ್ತ ಕನ ಇದನ್ ಕಣಕಣ ತಿನ್ನೋದು ನೋಡಿ ಇದನ್ನ ಹೋಳ್ಗಿ.
ಅಲ್ಲಿ ತುಂಬು.
ಯಾರ್ ಮಾಡ್ಬೇಕಂತ ನಾನು ತಗೊಂಡೇನು.
ನೋಡಿ ಹಿಟ್ಟು ಒಂದ ಕಡೆ ಹೆಂಗ್ ಬಿಡ್ತದ ನೋಡ್ಲಿ, ಹಂಗಾಗ್ಬಾರ್ದದ.
ಅದ ಹಂಗತ ತುಂಬ್ಯಾನ. ಇರ್ಲ ಮತ್ತೆ ಮಾಡೋದು ಒಂದು ಹಂಗು ಹಂಗು ಹಿಂಗು ಕೊಡೆ ಮಾಡಕತ್ತಾನ.
ಮಮ್ಮಿ ಎರಡು.
ನಾನು ಒಬ್ಬಾಕಿ ಮಾಡ್ಕೊಂಡ್ ಲೇಟ್ ಆಗುತ್ತ.
ಯಾವ್ದು ಸಣ್ಣದೈತಿ, ಯಾವ್ದು ದೊಡ್ಡದೈತಿ ಅಂತ ನೋಡ.
ಯಾವ್ದು ಸಣ್ಣದೈತಿ, ಯಾವ್ದು ದೊಡ್ಡದೈತಿ? ಇದು ಕರೆಕ್ಟ್ ತುಂಬ ನೋಡಿ ಇದನ್ನ. ಇದೆಲ್ಲ ಕಡೆ ಸ್ಪ್ರೆಡ್ ಆಗೈತಿ ಹೂರ್ಣ. ಐದು ಹೋಳಿಗೆ ರೆಡಿ ಅದು.
ನೀನಲ್ಲ ಮತ್ತೆ.
ಆ ತಳಗಿನ ಅಲ್ಲೇ ಅಂಟ್ಕೊಂತ ನೋಡಿ, ಬಡ ಬಡ ಇದು ಮಾಡ.
ಏ, ಇನ್ನೊಂದು ಹಂಚು ಕಡೆ ಇಲ್ಲೇನ ಐತೆನಾ?
ಇನ್ನೊಂದು ಹಂಚ್ ರೊಟ್ಟಿ ಹಂಚೈತಿ ನೋಡು.
ನೋಡು.
ಇಡು ರೊಟ್ಟಿ ಹಂಚ್ ಸೈಡ್ಗೆ.
ಏನಾಯ್ತು?
ಆತ, ಇದು ಏನ್ ಗಟ್ಟಿ ಏನ್ ಆಗ್ಲಿಲ್ಲ ಇದು ಹೂರ್ಣ.
ತಗೋ, ಇಲ್ಲೊಂದೈತಿ, ಇದ್ರ ಪೆಲ್ಲ ಮಾಡ.
ಕರೆಕ್ಟ್ ಆಗನ ಐತಿ ಹೂರ್ಣ, ಕರೆಕ್ಟ್ ಆಗೈತಲ್ಲ, ಅದಕ್ಕ ಸ್ಪೀಡ್ ಆತಂತ ಹೋಳಿಗೆ.
ಹ್ಮ್.
ಒಂದೊಂದ್ ವರ್ಷ ಹೂರ್ಣ ಅಳಕರ ಹಾಕಿತ್ತ, ಅಳಕದ ಮತ್ ಫ್ಯಾನ್ ಹಚ್ಚಿ ಆರಿಸ್ತಿದ್ದೆ.
ಹ್ಮ್.
ಒಂದ್ ಗಟ್ಟಿ ಹಾಕಿತ್ತ, ಮತ್ ಬೆಲ್ಲ ಹಾಕಿ ಮಿಸ್ತಿದ್ದೆ.
ಅದು ಎದಕ್ಕಾಗೈತಿ ಹೇಳದೆ ಕೊಡಪ್ಪ.
ಎದಕ್ಕೆ ಐತಿ?
ಅದಕ್ಕೆ ನೀ ಎಷ್ಟು ಹಾಕ್ಬೇಕು ಅನ್ನೋದು ಗೊತ್ತಾಗಿಲ್ಲ ನಿನಗೆ.
ಏನು ಕರೆಕ್ಟಾಗಿ ಆಗೈತಲ್ಲಿ. ಹಾ, ವರ್ಷ ಹಂಗತೆ ಆಕಿತ್ತು. ಯಾವಾಗ ಹಂಗಿಂಗು ಕೂಡ ಆಗತ್ತೆ ಒಂದೊಂದು ವರ್ಷ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಎರಡೆರಡು ಹಂಚಿನ ಮ್ಯಾಗ ಹೋಳಿಗೆ ರೆಡಿ ಹಾಕಂತಾವು. ಸೊ ನೋಡ್ತಾ ಇರ್ಬೋದು, ಅಷ್ಟು ಸ್ಪೀಡಾಗಿ ಹೋಳಿಗೆ ಮಾಡಾಕಂತೀವಿ ನಾನು ಮತ್ತು ಅರ್ವಿನ. ಅವು ಬಡ ಬಡ ತುಂಬ ತುಂಬೆ ಕೊಡಾಕಂತಾನ, ನಾನು ಲಟ್ಸಾಕಂತೀನಿ. ಆದರೂ ಎರಡು ಹಂಚಿಟ್ರು ನೋಡ್ರಿ ಇಲ್ಲಿ ಮೂರು ಹೋಳಿಗೆ ರೆಡಿ ಅದಾವು. ನಾ ಬಂದು ವಿಡಿಯೋ ಮಾಡಲಿಲ್ಲ ಅಂದ್ರೆ ಇನ್ನೊಂದು ಹೋಳಿಗೆ ರೆಡಿ ಆಕಿತ್ತು.
ಇದ್ರೊಂದು ಲಟ್ಟಸ್ ಪಾಪ ನೀನ.
ಹಾಂ, ಭಾರಿ ಸ್ಪೀಡ್ ನಡ್ದೈತಿ ಈ ವರ್ಷ. ವರ್ಷ ಒಂದ ಹಂಚಿನ ಮ್ಯಾಗ ಮಾಡ್ತಿದ್ವಿಲ್ಲ ನೋಡಿ, ಈ ವರ್ಷ ಎರಡು ಹಂಚಿನ ಮ್ಯಾಗ.
ಹ್ಮ್. ಹ್ಮ್.
ಅಪ್ಪ, ಎಲ್ಲಿ ಇಡಕತ್ತಿ ಅವನ್ನ?
ಹ್ಮ್.
ಎಲ್ಲಿ ಇಡಕತ್ತಿ? ಎಲ್ಲಿ ಇಡಕತ್ತಿ ಅವನ್ನ?
<laughs> ಕಾಣವಲ್ಲ ಹೋಗ ತಿಂದಾನ ಅರಿವಿನ.
ಅಲ್ಲದಾವ.
ಒಂದೊಂದ ರೆಡಿ ಆಗ್ತಾ ಇದ್ದ ತುಂಬಿಟ್ಟಿದ್ದೀನಿ.
ಅಲ್ಲದಾವ.
ಇಲ್ಲಿದ ನೋಡ್ರಿ ಹೋಳಿಗೆ ಮಾಡಿರೋ ಹೋಳಿಗೆ ಎಲ್ಲ ಇಲ್ಲಿದಾವು. ಇನ್ನೊಂದು ನೋಡ್ರಿ, ಇನ್ನೊಂದು 10 ಹೋಳಿಗೆ ಮ್ಯಾಗ ನಾಲ್ಕು ಅಷ್ಟ.
ಇದು.
ಬಡ ಬಡ ಸ್ಪೀಡ ಮಾಡಿಬಿಟ್ವಿ.
ಮಮ್ಮಿ.
ಹ್ಞೂ,
ಮಮ್ಮಿ, ನೋಡಿಲ್ಲ, ಇದೊಂದು ದೊಡ್ಡದಾಗೈತಿ.
ಒಂದೊಂದು ದೊಡ್ಡ ಒಂದೊಂದು ಸಣ್ಣ ಕೂಡ ಆಗ್ಯಾವ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಫೈನಲಿ ಹೋಳ್ಗೆ ಮಾಡೋದು ಮುಗೀತು. ಟೈಮು 10:40 ಆಗೈತೆ ನೋಡ್ರಿ. 11 ಗಂಟೆ ಆಗತ್ತಂತಂದು ಮಾಡಿದ್ದೆ, 10 ನಿಮಿಷ ಜಲ್ದಿನ ಆತಂತಂದು ಹೇಳ್ಬೋದು. ಒಂದು 3 ಚಪಾತಿ ಅದು ನೋಡ್ರಿ, ಅದ್ರ ಒಂದು ಅರ್ವಿನ ತೊಗೊಂಡು ಈಗ ಇದನ್ನ ಈಗ 2 ಚಪಾತಿ ತಿಂತೀನಿ, ಊಟ ಮಾಡ್ತೀನಿ. ಸೊ ನೋಡ್ರಿ ಫ್ರೆಂಡ್ಸ್, ಇದೊಂದು ಪುಟಾಣಿ ಹೋಳಿಗೆ ಆಗೈತಿ ಇದು ಲಾಸ್ಟಿಗೆ. ಎಲ್ಲ ನಮ್ಮ ಅರ್ವಿನ ತುಂಬ್ಯಾ ನೋಡ್ರಿ. ನಾ ಭಾಳ ಒಂದು 4ರಿಂದ 5 ಹೋಳಿಗೆ ತುಂಬಿನ ನಾ ಇದ್ರೊಳಗೆ ಅಷ್ಟ. ಸೊ ಒಂದೊಂದು ದೊಡ್ಡ ಒಂದೊಂದು ಸಣ್ಣ ಮಸ್ತಾಗ್ಯವು, ಚಲೋ ಆಗ್ಯಾವು. ಬಡ ಬಡ ದೊಡ್ಡ ದೊಡ್ಡ ಮಾಡಿ ಒಂದು ಸ್ವಲ್ಪ ತೀರಾ ದೊಡ್ಡೂ ಇಲ್ಲ, ತೀರಾ ಸಣ್ಣನೂ ಇಲ್ಲ, ಮೀಡಿಯಮ್ ಲೆವೆಲ್ ಮಾಡಿ ನೋಡ್ರಿ. ಸಣ್ಣ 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 ಮಾಡ್ಕೊಂತ ಕುಂತಿದ್ನಿ ಅಂದ್ರೆ ಇನ್ನೂ ಲೇಟ್ ಆಕ್ಕಿತ್ತು, 11 ಗಂಟೆ ಮೇಲೆ ಆಕ್ಕಿತ್ತು.
ಮಮ್ಮಿ. ಮಮ್ಮಿ.
ಏನು ಹೌದಪ್ಪ, ಹೌದಪ್ಪ, ಗುಡ್, ಶಾಣೆ ಇದೆ.
ಇವೆಲ್ಲ ಮಾಡಿದೆ ನೀ ಬರೀ.
ನಮ್ಮ ಅರ್ವಿನ್ ಹೆಲ್ಪ್ ಮಾಡಿದ್ ನೋಡ್ರಿ.
ನೋಡಲ್ಲಿ ಇಟ್ಟ ಚೋಟುಮು ಚೋಟುಮು.
ಮುಚ್ಚೋಟ್ ಮುಚ್ಚೋಟ್. ನಾ ಅರ್ವಿನ್ ತುಂಬಾಕ್ ಬರುತ್ತಲ್ಲ ಅಂತಂದು ಮಾಡಿದ್ದೆ, ಆದ್ರೂ ತುಂಬಿದ ನೋಡ್ರಿ, ಚಲೋ ಮಾಡಿದ.
ಒಂದೇ ಒಂದೇ
ನಾನ ತುಂಬ್ಕೊಂಡ್ ನಾನಾ ಮಾಡಿದ್ದೆ ಅಂದ್ರೆ ಇನ್ನೂ ಲೇಟ್ ಆಕಿತ್ತು.
ಈ ಸತಿ ಪಟ ಪಟ ಕೈ.
ಬಡ ಬಡ ಮಾಡಿದೆಪ್ಪ ಶಾಣೆಗಿ. ಹೋದರ್ ಅನ್ವಿತಾ ಮತ್ತು ಅರ್ವಿನ್, ಅನ್ವಿತಾ ಲಟ್ಸಿದ್ಲು, ಸೊ ನಾ ತುಂಬಿದ್ದೆ. ಅರ್ವಿನ್ ಅಷ್ಟ ತುಂಬ್ದಂಗೆ ಟ್ರೈ ಮಾಡಿದ್ದ. ಬಟ್ ಈ ವರ್ಷ ಫುಲ್ ಅರ್ವಿನ್ ಹೆಲ್ಪ್ ಮಾಡಿದ್ ನೋಡ್ರಿ, ಭಾಳ ಹೆಲ್ಪ್ ಮಾಡಿದ ಅರ್ವಿನ.
ಮಾಡೆ ಮಾಡಿ ಮಾಡೆ ಕೈಯನ್ನ ನುಸ್ಲಿಲ್ಲ.
ಕೈ ನುಸಿಲಿಲ್ಲ?
ಆಹಾ.
ಹಾಂ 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 ಊಟ ಮಾಡೋಣ ಅಂತ. ಊಟ ಮಾಡಿ ನೀನು. ಸೊ ಇವತ್ತು ಹೂಕೋಸ್ ಪಲ್ಯ ಮಾಡಿತ್ತ. ಅದು ಹೂಕೋಸ್ ಪಲ್ಯ ಹಚ್ಕೊಂಡು ತಿನ್ನೋದು ಈಗ ಎರಡು ಚಪಾತಿ.
ಉಪ್ಪು.
ಹಸೈತಿ, ಒಣ ತಿನ್ಬೇಡ, ಪಲ್ಯ ಹಚ್ಕೊಂಡು ತಿನ್ನ.
ಒಂದೇ ಒಂದೇ ಕಷ್ಟ ನಾ ದಪ್ಪ ಮಾಡೀನಿ, ಮಾಡ್ಕೊಂತ ಮಾಡ್ಕೊಂತ ಹೋಗಿ ಭಾಳ
ಮಾಡ್ಕೊಂಡು ಚಲೋ ಮಾಡಿದೆ.
ಮಕ್ಕಳ ಸಂಕ್ರಾಂತಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ವ್ಲಾಗು ಇಷ್ಟ ಸಿಂಪಲ್ ಆಗಿತ್ತು. ಹೋಳಿಗೆ ಮಾಡುವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಸ್ವಲ್ಪ ಏನಾದರೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ನಾಳೆ ವ್ಲಾಗ್ನಾಗ ಸಿಗ್ತೀನಿ ಅಂತ ಸಂಕ್ರಾಂತಿ ಹಬ್ಬದ ವ್ಲಾಗ್ ಒಳಗೆ. ಬಾಯ್ ಬಾಯ್.